ಎಷ್ಟು ಕೇಳಿದರೂ ಕಡಿಮೆ ಇದೆ. ಅವರ ಸೌಭಾಗ್ಯ, ಅವರ ಸ್ಥಾನ, ಅವರ ಮಾನ, ಅವರು ಮಾಡಿದಂತಹ ಕಾರ್ಯ, ಅವರ ಗ್ರಂಥಗಳು, ಅವರ ಪರಂಪರೆ, ಅವರು ಮಾಡಿದಂತಹ ಸಿದ್ಧಾಂತದ ಪ್ರಸಾರ, ಅವರು ನೀಡಿದ ವೈಷ್ಣವ ದೀಕ್ಷೆ, ಇವುಗಳು ಒಂದೊಂದನ್ನು ಆಲೋಚನೆ ಮಾಡಿದಾಗಲೂ ಕೂಡ ಬಹಳ ಅಗಾಧ ಅಂತ ಅನಿಸ್ತದೆ, ಆಶ್ಚರ್ಯ ಅನಿಸ್ತದೆ. ಜೊತೆಗೆ ಅವರ ಉಪಕಾರದ ಹೊರೆ ನಮ್ಮ ಮೇಲೆ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಒಂದೊಂದಾಗಿ ತಿಳಿಯುವ ಪ್ರಯತ್ನ ಮಾಡೋಣ. ಇದೀಗ ನೀವು ಕೇಳಿದಂತೆ ಯಃ ಕರ್ನಾಟಕ ಪೂರ್ವ ಸಜ್ಜನ ಗುರು, ಶ್ರೀಮದಾಚಾರ್ಯರು ಅವರ ಮೇಲೆ ಎಂತಹ ದೊಡ್ಡ ಜವಾಬ್ದಾರಿಯನ್ನು ಕೊಟ್ಟಿದ್ರು ಅಂತ ನಾವು ಗಮನಿಸಿದರೆ ನಿಜವಾಗಿಯೂ ಬಹಳ ಬಹಳ ಆಶ್ಚರ್ಯವಾಗತ್ತೆ ಇವರ ವ್ಯಕ್ತಿತ್ವ ಎಷ್ಟು ದೊಡ್ಡದಾಗಿತ್ತು ಅಂತ. ಇನ್ಯಾವ ಮಾನದಂಡಗಳೂ ಬೇಡ, ಒಂದೇ ಒಂದು ಮಾನದಂಡ, ಶ್ರೀಮದಾಚಾರ್ಯರ ಪೂರ್ಣ ವಿಶ್ವಾಸಕ್ಕೆ ಪಾತ್ರರಾಗಿದ್ರು ಅನ್ನೋದೇ ಒಂದು ದೊಡ್ಡದಾದ ಇವರ ವ್ಯಕ್ತಿತ್ವ, ಇವರ ಮಹತ್ವದ ಮಾನದಂಡ. ಶ್ರೀಮದಾಚಾರ್ಯರಿಗೆ ಅಷ್ಟು ಪ್ರೀತಿ ಪಾತ್ರರಾಗಿದ್ರು ಅಂತ. ಇಲ್ಲಾಂದ್ರೆ ಇಂಥ ದೊಡ್ಡ ಜವಾಬ್ದಾರಿ ಕೊಡ್ಲಿಕ್ಕೆ ಹೇಗೆ ಸಾಧ್ಯ? ಪ್ರೀತಿ ಪಾತ್ರರು ಅಂದ್ರೆ ಸುಮ್ಮನೆ ಏನೋ ಒಂದು ವಿಶ್ವಾಸ ಪ್ರೀತಿ ಅಂತ ಆ ತರಹ ಅಲ್ಲ, ಇವರಿಂದ ಮಹಾಕಾರ್ಯ ಆಗುವುದಕ್ಕೆ ಸಾಧ್ಯ ಇದೆ ಅನ್ನುವಂತಹ ವಿಶ್ವಾಸ. ಯಾವ ಕಾಲದಲ್ಲಿ ಸುಮ್ಮನೆ ಒಂದು ಕಡೆಗೆ ಕುಳಿತು ಉಪನ್ಯಾಸ ಮಾಡಿದರೆ ಎಲ್ಲ ಕಡೆಗೆ ಇವತ್ತಿನ ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಸುಲಭವಾಗಿ ಎಲ್ಲರಿಗೂ ತಲುಪುವಂತಹ ವ್ಯವಸ್ಥೆ ಇದ್ದ ಕಾಲ ಅಲ್ಲ ಅದು. ಕಾಲ್ನಡಿಗೆಯಿಂದ ನಡೆದು ನಡೆದು ಮನೆ ಮನೆಗಳಿಗೆ ಹೋಗಿ ತತ್ವಗಳ ಪ್ರಚಾರವನ್ನ ಮಾಡಿದರೆ ತತ್ವಗಳನ್ನ ಎಲ್ಲರ ಮನಸ್ಸಿಗೆ ಮುಟ್ಟಿಸುವ ಸಾಧ್ಯತೆ ಇತ್ತು ಅಷ್ಟೇ. ಅಂತಹ ಕಾಲ. ಒಂದು ಕಡೆಗೆ ಕುಳಿತಲ್ಲಿ ಉಪನ್ಯಾಸ ಮಾಡಿದರೆ ನೂರು ಜನ ಕೇಳೋ ಹಾಗೂ ಇಲ್ಲ, ಧ್ವನಿವರ್ಧಕದ ವ್ಯವಸ್ಥೆಯೂ ಇರಲಿಲ್ಲ. ಇನ್ನು ದೂರದಲ್ಲಿದ್ದವರಿಗೆ ಮುಟ್ಟಿಸುವುದಂತೂ ಬಹಳ ಅಸಾಧ್ಯವಾದ ಕೆಲಸ. ತಾವೇ ಹೋಗಬೇಕು, ಅಷ್ಟಷ್ಟು ಜನರಿಗೆ ಉಪದೇಶ ಮಾಡಬೇಕು, ಅವರನ್ನ ಸನ್ಮಾರ್ಗದಲ್ಲಿ ತರಬೇಕು, ಅವರ ತಲೆಯಲ್ಲಿರುವಂತಹ ಅನೇಕ ಸಂಶಯಗಳನ್ನು ಪರಿಹಾರ ಮಾಡಬೇಕು. ಇನ್ನು ಅನೇಕ ಮತಗಳ ಪ್ರಭಾವ ಅವರ ಮೇಲಿದ್ದಾಗ ಅದೆಲ್ಲವನ್ನ ದೂರ ಮಾಡಲಿಕ್ಕೆ ಆ ಎಲ್ಲ ಮತಗಳ ದೋಷವನ್ನು ತೋರಿಸಿಕೊಡಬೇಕು. ಶ್ರೀಮದಾಚಾರ್ಯರ ಮತದಲ್ಲಿರುವಂತಹ ವೈಶಿಷ್ಟ್ಯವನ್ನು ತಿಳಿಸಿಕೊಡಬೇಕು. ಇಷ್ಟೆಲ್ಲವನ್ನ ಮಾಡುವಂತಹ ಕೆಲಸ ಇದು ಸಾಧಾರಣ ಕೆಲಸ ಅಲ್ಲ. ಏನೋ ಒಂದೂರು ಜವಾಬ್ದಾರಿ ನಿನ್ನದಪ್ಪ ಅಂತ ಹೇಳಿದ್ರೆ ಮಾತು ಬೇರೆ. ಯಃ ಕರ್ನಾಟಕ ಪೂರ್ವ ಸಜ್ಜನ ಗುರುಹು, ಕರ್ನಾಟಕ, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು ಹಾಗೂ ಉತ್ತರ ಭಾರತ, ಹೀಗೆ ಕೇರಳ, ಎಲ್ಲ ಪ್ರಾಂತಗಳಲ್ಲಿರುವಂತಹ ಜನರಿಗೆ ತತ್ವೋಪದೇಶ ಮಾಡುವ ಕೆಲಸ ನಿಮ್ಮದು. ಪ್ರತಿಯೊಂದು ರಾಜ್ಯಗಳಿಗೆ ಹೋಗಬೇಕು, ಪ್ರತಿಯೊಂದು ಜಿಲ್ಲಾ, ತಾಲೂಕಾ, ಊರುಗಳು, ಮನೆಗಳು, ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಂಪರ್ಕಿಸಿ ನೀವು ನಿಮ್ಮ ಶಿಷ್ಯರಿಂದ ಪ್ರಶಿಷ್ಯರಿಂದಲೋ ಅವರನ್ನು ಕರೆಸಿ ಅವರಿಗೆ ಉಪದೇಶ ಮಾಡಿ ಅವರಿಗೆ ದೀಕ್ಷೆ ಕೊಡಬೇಕು, ತಪ್ತ ಮುದ್ರಾಧಾರಣ ಮಾಡಿಸಬೇಕು, ಮಂತ್ರೋಪದೇಶ ಮಾಡಬೇಕು, ಅವರ ಮನಸ್ಸಿನಲ್ಲಿರುವ ಶಂಕೆಗಳಿಗೆಲ್ಲ ಪರಿಹಾರ ನೀಡಬೇಕು. ಬೌದ್ಧಿಕ ಕೆಲಸ ಇದೆ ಇಲ್ಲಿ, ಬರೀ ಸುಮ್ಮನೆ ತಪ್ತ ಮುದ್ರಾಧಾರಣ ಮಾಡುವುದಲ್ಲ. ಇವತ್ತು ಸುಲಭ, ಎಲ್ಲರೂ ವಿಷ್ಣು ಭಕ್ತಿಯಿಂದ ಬಂದು ನೀವು ತಪ್ತ ಮುದ್ರಾಧಾರಣ ಮಾಡಿಸಿಕೊಳ್ತೀರಾ. ಇದಲ್ಲ. ಯಾಕೆ ನಾವು ತಪ್ತ ಮುದ್ರಾಧಾರಣೆ ಮಾಡಿಸಿಕೊಳ್ಳಬೇಕು? ನಾವು ಯಾಕೆ ವೈಷ್ಣವ ಮತವನ್ನು ಸ್ವೀಕಾರ ಮಾಡಬೇಕು? ನಾವು ಬೇರೆ ಬೇರೆ ಮತಗಳನ್ನು ಅನುಸರಣೆ ಮಾಡ್ತೇವೆ ಅಂತನ್ನುವಂತಹ ಕಾಲ ಅದು. ಅದನ್ನು ಮನಸ್ಸಿನಲ್ಲಿ ತಂದುಕೊಳ್ಳಿ. ಬೇರೆ ಬೇರೆ ಮತಗಳ ಅನುಸರಣವನ್ನ ಮಾಡುವಂತಹ ಪ್ರವೃತ್ತಿ ಇದ್ದಂತಹ ಕಾಲದಲ್ಲಿ ಬೇರೆ ಬೇರೆ ಮತಗಳ ಪ್ರಭಾವವನ್ನ ದೂರ ಮಾಡಿ ಆ ಮತಗಳಲ್ಲಿರುವಂತಹ ದೋಷಗಳನ್ನ ಎಲ್ಲರಿಗೆ ತಿಳಿಸಿಕೊಟ್ಟು ಶ್ರೀಮದಾಚಾರ್ಯರ ಸಿದ್ಧಾಂತ, ಅದರ ಮಹತ್ವ ಅದನ್ನೆಲ್ಲ ಉಪದೇಶ ಮಾಡಿ ಆಮೇಲೆ ಅವರಿಗೆ ವಿಶ್ವಾಸ ಬಂದ ಮೇಲೆ ಅವರ ಎದುರಿನಲ್ಲಿ ಸಿದ್ಧಾಂತದ ಉಪದೇಶವನ್ನೆಲ್ಲ ಮಾಡಿ, ಹೌದು ನಾವು ವಿಷ್ಣು ಭಕ್ತರಾಗ್ತೇವೆ, ಹರಿರೇವ ಪರಹ ಹರಿರೇವ ಗುರುಹು ಹರಿರೇವ ಜಗತ್ಪಿತೃಮಾತೃಗತಿ, ವಿಷ್ಣುವೇ ಸರ್ವೋತ್ತಮ ಅಂತ ನಾವು ಪೂರ್ಣ ಮನಸ್ಸಿನಿಂದ ಒಪ್ತೇವೆ, ವಿಷ್ಣು ಭಕ್ತರಾಗ್ತೇವೆ. ಈ ಶರೀರ, ಈ ಆತ್ಮ, ಈ ಮನಸ್ಸು ಎಲ್ಲವನ್ನೂ ವಿಷ್ಣುವಿಗೆ ಅರ್ಪಣೆ ಮಾಡ್ತೇವೆ ಎನ್ನುವಂತಹ ಬುದ್ಧಿ ಅವರಲ್ಲಿ ಬಂದಾಗ, ಹಾಗಾದರೆ ವೈಷ್ಣವ ದೀಕ್ಷೆಯನ್ನು ತೆಗೆದುಕೊಳ್ಳಿ, ತಪ್ತ ಮುದ್ರಾ ಧಾರಣ ಮಾಡಿಸಿಕೊಳ್ಳಿ ಅಂತ ಹೇಳಬೇಕು. ಇವತ್ತು ಒಂದು ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು ಸಾವಿರ ಜನರಿಗೆ ತಪ್ತ ಮುದ್ರಾಧಾರಣೆ ಮಾಡಿಸುವುದು ಒಂದೇ, ಪದ್ಮನಾಭ ತೀರ್ಥರ ಕಾಲದಲ್ಲಿ ಒಬ್ಬ ವ್ಯಕ್ತಿಗೆ ತಪ್ತ ಮುದ್ರಾಧಾರಣೆ ಮಾಡಿಸೋದು ಒಂದೇ. ಅಂಥ ಕಾಲ ಅದು. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಪ್ರಭಾವದಿಂದ ಸಾಕಷ್ಟು ಜನರು ವಿಷ್ಣು ಭಕ್ತರಾಗಿದ್ರು ಅನ್ನುವುದರೊಳಗೆ ಎರಡು ಮಾತಿಲ್ಲ. ಅದು ಮಹಾಮೇರು ಜೀವೋತ್ತಮರು, ಅವರ ಅತ್ಯ ಅತ್ಯದ್ಭುತವಾದ ಅಚಿಂತ್ಯವಾದ ಶಕ್ತಿ ಅದು. ಅದರ ಮೇಲೆ ಏನು ಹೇಳಲಿಕ್ಕಿಲ್ಲ, ದೇವರೇ ಇನ್ನ ಲಕ್ಷ್ಮೀದೇವಿ ನಾರಾಯಣ ಇಬ್ಬರೇ ಇರೋದು. ಆದರೆ ಶ್ರೀಮದಾಚಾರ್ಯರ ನಂತರದ ಕಾಲದ ವಿಚಾರ ಮಾಡೋದಾದರೆ ಶ್ರೀಮದಾಚಾರ್ಯರು ಇವರಿಗೆ ಆದೇಶ ಮಾಡಿ ಇನ್ನುಳಿದಂತೆ ಶ್ರೀಮದಾಚಾರ್ಯರ ಸಂಪರ್ಕಕ್ಕೆ ಬರದೆ, ಶ್ರೀಮದಾಚಾರ್ಯರ ಉಪದೇಶವನ್ನು ಕೇಳುವ ಭಾಗ್ಯ ಪಡೆಯದೆ, ಅವರಿಂದ ವೈಷ್ಣವ ದೀಕ್ಷೆಯನ್ನು ಪಡೆಯದೆ ಇದ್ದಂತಹ ಜನರಿಗೆ ವೈಷ್ಣವ ದೀಕ್ಷೆ ಕೊಡುವ ಒಂದು ಕಾರ್ಯ ಇತ್ತಲ್ಲ, ಅದು ಗುರುತರವಾದ ಕಾರ್ಯ ಅನ್ನುವುದಕ್ಕೆ ಇಂತಹ ಗುರುತರರಿಗೆ ಗುರುತಮರು ಆ ಜವಾಬ್ದಾರಿಯನ್ನ ಒಪ್ಪಿಸಿದ್ದಾರೆ. ಈ ಕಾರ್ಯವನ್ನು ನೀವು ಮಾಡಬೇಕು ಅಂತ. ಇದು ಆರಾಧನೆ ಇದೆ, ಏನೋ ಒಂದು ವಿಷಯ ಹೇಳಬೇಕು ಅಂತ ಹಾಗೆ ತಿಳ್ಕೋಬೇಡಿ. ನಿಜವಾಗಿ ಇದನ್ನ ಮನಸ್ಸಿನಲ್ಲಿ ಚಿಂತನೆ ಮಾಡಿ, ಎಂಥ ಸ್ಥಾನ ಇದೆ, ಏನದು ಪದ್ಮನಾಭ ತೀರ್ಥರು ಅಂದ್ರೆ ಅಂತ ಅಷ್ಟು ತಿಳಿದು ಭಕ್ತಿಯಿಂದ ನಮಸ್ಕಾರ ಮಾಡೋದಷ್ಟೇ. ನಾವಿನ್ನೇನ್ ಮಾಡ್ತೀವಿ? ಭೂಯಿಷ್ಠ ಅಂತೆ ನಮ ಉಕ್ತಿಂ ವಿಧೇಮ ಅಷ್ಟೆ ಅವರು ಮಾಡಿದ ಉಪಕಾರಕ್ಕೆ. ಅಲ್ಲ, ನಮಗೇನ್ ಮಾಡ್ಲಿಲ್ವಲ್ಲ ಅಂತ ಅನ್ಬೇಡಿ. ನಮ್ಮ ತಾತ ಮುತ್ತಾತ ಆಗಿನ ಕಾಲದಲ್ಲಿ ಯಾರಿದ್ರೋ ನಮ್ಮೆಲ್ಲರ ಪರಂಪರೆಯ ಮೂಲ ಮೂಲ ಪುರುಷರು, ಅವರೆಲ್ಲರಿಗೆ ಇವರಿಂದ ವೈಷ್ಣವ ದೀಕ್ಷೆ ಆಯಿತು ಅಂತ ಇವತ್ತು ನಾವು ವೈಷ್ಣವರಾಗಿ ಉಳಿದಿದ್ದೇವೆ. ಇಲ್ಲದೇ ಇದ್ರೆ ಏನಾಗ್ತಾ ಇದ್ವಿ? ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು ಇವರೆಲ್ಲ ಕ್ರಮವಾಗಿ ಅದನ್ನು ಬೆಳೆಸ್ತಾ ಬೆಳೆಸ್ತಾ ಮುಂದಿನ ಪರಂಪರೆಯಲ್ಲಿ ಬಂದಿದ್ದಾರೆ. ಶ್ರೀಮದ್ ಟೀಕಾಕೃತ್ಪಾದರೆ ಮೊದಲಾದ ಮಹಾಜ್ಞಾನಿಗಳು. ಹೀಗಾಗಿ ಇವತ್ತಿನವರೆಗೆ ಆ ವಿಷ್ಣು ಭಕ್ತಿಯ ಪರಂಪರೆ, ವೈಷ್ಣವ ಪರಂಪರೆ, ಶ್ರೀಮದಾಚಾರ್ಯರ ಶುದ್ಧವಾದ ಸನಾತನ ಸಿದ್ಧಾಂತ, ಅನಾದಿ ಸತ್ಸಂಪರಾ ಪರಂಪರಾ ಪ್ರಾಪ್ತ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕಾನಾಂ ಅಂತ ರಾಯರು ಹೇಳಿದಂತೆ ಅಂತಹ ವೈಷ್ಣವ ಸಿದ್ಧಾಂತ ಅದು ಇಷ್ಟು ಸುಭದ್ರವಾಗಿ ಉಳಿಯುವುದಕ್ಕೆ ಇಂತಹ ಮಹನೀಯರು ಮಾಡಿರತಕ್ಕಂತಹ ಕಾರ್ಯ ಬಹಳ ದೊಡ್ಡದು. ಅದನ್ನ ಆ ಸಂಪ್ರದಾಯ ಪದ್ಧತಿಯಲ್ಲಿ ಈ ವಿಷಯಗಳನ್ನೆಲ್ಲ ಬಹಳ ಚೆನ್ನಾಗಿ ಶ್ರೀಪದ್ಮನಾಭಾಹ್ವಯ ಯೋಗಿ ಮೌಲಯೇ, ಒಬ್ಬೊಬ್ಬರಿಗೆ ಒಂದೊಂದು ದೇವರನ್ನು ಕೊಟ್ಟರು ಅಂತ ಹೇಳುವಾಗ ಪದ್ಮನಾಭ ತೀರ್ಥರಿಗೆ ಯಾವ ದೇವರನ್ನು ಕೊಟ್ಟರು ಅಂತ ಸಂಪ್ರದಾಯ ಪದ್ಧತಿಯಲ್ಲಿ ಹೃಷಿಕೇಶ ತೀರ್ಥರು ತಿಳಿಸ್ತಾರೆ. ಶ್ರೀ ರಘುವಂಶಕೇತುಂ ಶ್ರೀ ಪದ್ಮನಾಭಾಹ್ವಯ ಯೋಗಿ ಮೌಲಯೇ. ರಾಮಚಂದ್ರ ದೇವರ, ದಿಗ್ವಿಜಯ ರಾಮದೇವರ ಪ್ರತಿಮೆಯನ್ನ ಪದ್ಮನಾಭ ತೀರ್ಥರಿಗೆ ಶ್ರೀಮದಾಚಾರ್ಯರು ಕೊಟ್ಟರು ಅಂತ ಹೇಳುವಾಗ ಪದ್ಮನಾಭ ತೀರ್ಥರಿಗೆ ಅಂತ ಹೇಳೋದಿಲ್ಲ. ಯಾಕೆಂದ್ರೆ ಆ ಪದ್ಮನಾಭ ತೀರ್ಥರ ಸ್ಥಾನವನ್ನ, ಅವರು ಮಾಡಿದ ಕಾರ್ಯವನ್ನ ಅಷ್ಟು ಸಂತೋಷದಿಂದ, ಅಭಿಮಾನದಿಂದ, ಮುಕ್ತಕಂಠದಿಂದ ಹೇಳುವುದಕ್ಕೆ ಅವರಿಗೆ ಕೊಡುವ ವಿಶೇಷಣ ಶ್ರೀ ಪದ್ಮನಾಭಾಹ್ವಯ ಯೋಗಿ ಮೌಲಯೇ. ಯೋಗಿಗಳಲ್ಲಿ ಉತ್ತಮರು, ಯೋಗಿ ಮೌಲಿಗಳು, ಯೋಗಿಗಳಲ್ಲಿ ಅತ್ಯುತ್ತಮರಾದವರು, ಶ್ರೇಷ್ಠರಾದವರು ಪದ್ಮನಾಭ ತೀರ್ಥರು ಅಂತನ್ನುವ ಒಂದು ವಿಶೇಷವಾದ ಅವರ ಮಹಿಮೆಯನ್ನ ನಾವು ಆ ಮಾತಿನಲ್ಲಿ ಕಾಣುತ್ತೇವೆ. ಅದರಂತೆ ಅವರಿಗೆ ಒಪ್ಪಿಸಿದ ಜವಾಬ್ದಾರಿ ಯಃ ಕರ್ನಾಟಕ ಪೂರ್ವ ಸಜ್ಜನ ಗುರುಹು ಅಂತ. ಈ ತರಹದ ಆ ಪದ್ಮನಾಭ ತೀರ್ಥರ ಒಂದು ಉಪಕಾರ ನಮ್ಮ ಮೇಲೆ ಇದೆ. ಅದು ಈ ವೈಷ್ಣವ ಪರಂಪರೆಯ ಪ್ರವರ್ತನೆ, ವೈಷ್ಣವ ದೀಕ್ಷೆಯನ್ನು ಕೊಡುವಂತಹ ಕಾರ್ಯ. ಆಗಿನ ಕಾಲದಲ್ಲಿ ಅಷ್ಟು ಸಂಚಾರವನ್ನ ಮಾಡಿ ಇದನ್ನ ಶ್ರೀಮಂತಗೊಳಿಸಿದಂತಹ ಒಂದು ಕೀರ್ತಿ ಅವರಿಗೆ ಸೇರತಕ್ಕದ್ದು. ಜೊತೆಗೆ ಗ್ರಂಥಗಳ ನಿರ್ಮಾಣ, ಅದು ಕೂಡ ಅಷ್ಟೇ ಅದ್ಭುತವಾದಂತಹ ಕಾರ್ಯ. ಸನ್ಯಾಯ ರತ್ನಾವಲಿ, ಸತ್ತರ್ಕ ದೀಪಾವಲಿ ಹಾಗೂ ಗೀತಾ ತಾತ್ಪರ್ಯಕ್ಕೆ ವ್ಯಾಖ್ಯಾನ, ದಶಪ್ರಕರಣಗಳಿಗೆ ವ್ಯಾಖ್ಯಾನ, ಇನ್ನನೇಕ ಗ್ರಂಥಗಳಿಗೆ ಅವರು ವ್ಯಾಖ್ಯಾನಗಳನ್ನು ರಚನೆ ಮಾಡಿಕೊಟ್ಟು ಏನೊಂದು ಉಪಕಾರ ಮಾಡಿದ್ದಾರೆ. ಆ ಗ್ರಂಥಗಳ ಉಪಕಾರ, ಗ್ರಂಥಗಳ ರಚನೆ ಎನ್ನುವುದು ಬಹಳ ದೊಡ್ಡದು. ಅದನ್ನು ನಾವು ಬಹಳ ದೊಡ್ಡದು ಅಂತ ಎಷ್ಟು ದೊಡ್ಡ ಶಬ್ದಗಳಿಂದ ಹೇಳಿದರೂ ಕೂಡ ಅದು ಸಣ್ಣದೇ. ಯಾಕೆ ಅಂದರೆ ನಮ್ಮ ಯೋಗ್ಯತೆಯೇ ಅಷ್ಟು, ಹೆಚ್ಚು ವರ್ಣನೆ ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ದರಿಂದ ನಾವು ಬಹಳ ಅಂತ ಶಬ್ದ ಆಡೋದಕ್ಕಿಂತ ಟೀಕಾಕೃತ್ಪಾದರಂತಹ ಟೀಕಾಕಾರರು, ಯಾವ ಟೀಕಾಕೃತ್ಪಾದರು ವಿದ್ಯಾಧಿರಾಜ ತೀರ್ಥರು, ರಘುನಾಥ ತೀರ್ಥರು, ಶ್ರೀಪಾದರಾಜರು, ವ್ಯಾಸರಾಜರೇ ಮೊದಲಾದ ಜ್ಞಾನಿಗಳಿಗೆ ಮಾನ್ಯರಾಗಿದ್ದಾರೆ. ಯಾರ ಗ್ರಂಥಗಳ ಮೇಲೆ ಇವರೆಲ್ಲ ಪಾಠ ಪ್ರವಚನಾದಿಗಳನ್ನು ಮಾಡ್ತಾ ಕೆಲವರು ವ್ಯಾಖ್ಯಾನಗಳನ್ನು ರಚನೆ ಮಾಡಿ ಅದರ ಸಮರ್ಥನೆಯನ್ನು ಮಾಡಿ ಆ ಒಂದೊಂದು ವಾಕ್ಯಗಳ ವಿರೋಧವೂ ಬರದೇ ಇದ್ದಂತೆ ತಾವು ಸಿದ್ಧಾಂತಗಳ ಮಂಡನೆಯನ್ನು ಮಾಡಿದ್ದಾರೆ. ಮುಂದೆ ಬಂದಂತಹ ಮಹನೀಯರು ತಾವು ಹೇಳಿದ ವಿಷಯಕ್ಕೆ ಟೀಕಾ ವಿರೋಧ ಬರುತ್ತೆ ಅಂದರೆ ಆ ಬರದೇ ಇರೋ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಂಡು ತಮ್ಮ ಸಿದ್ಧಾಂತವನ್ನು ನಿರೂಪಣೆ ಮಾಡ್ತಾರೆ. ಅಂತಹ ಪ್ರತಿಯೊಬ್ಬರೂ ತತ್ವಗಳನ್ನು ನಿರ್ಣಯ ಮಾಡುವುದಕ್ಕೆ ಟೀಕಾಕೃತ್ಪಾದರ ವಚನ ಇದು ಅಂತಿಮ ನಿರ್ಣಯ ಅಂತ ಶ್ರೀಮದಾಚಾರ್ಯರ ನಂತರದಲ್ಲಿ ಶ್ರೀಮದಾಚಾರ್ಯರ ಅಭಿಪ್ರಾಯಗಳನ್ನು ತಿಳಿಸುವುದಕ್ಕೆ ಟೀಕಾಕೃತ್ಪಾದರ ವಚನ ಇದು ಅವಶ್ಯಕ, ಅಂತಿಮ ಅನ್ನುವ ಅರ್ಥದಲ್ಲಿ ಗೌರವವನ್ನು ಸಲ್ಲಿಸ್ತಾ ಬಂದದ್ದು. ಅಂಥ ಟೀಕಾಕೃತ್ಪಾದರು ಒಂದಕ್ಷರ ಆಡ್ತಾರೆ ಅಂದ್ರೆ ಅದು ಬಹಳ, ಅದಕ್ಕೆ ಬಹಳ ಮಹತ್ವದ. ಅವ್ರು ಯಾಕಂದ್ರೆ ಮಾತು ಬಹಳ ಕಡಿಮೆ ಆಡ್ತಾರೆ, ಬಹಳ ಸಂಕ್ಷಿಪ್ತವಾಗಿ ಮಾತನಾಡುವಂಥವ್ರು, ಬಹಳಷ್ಟು ಶ್ಲೋಕಗಳನ್ನ ಬಹಳಷ್ಟು ಸಾಹಿತ್ಯವನ್ನ ಹೀಗೆ ಬಳಸಿದವರಲ್ಲ, ಪುಟ್ಟ ಪುಟ್ಟ ಮಾತಿನಲ್ಲಿ ಹೇಳುವಂತಹದ್ದು. ದೀಧಿತಿಕಾರರ ಬಗ್ಗೆ ಹೇಳುವಂತಹ ಮಾತಿದೆ, ಲಿಖನ ಸಂಕ್ಷೇಪ ನಿರ್ಬಂಧಿನ ಅಂತ. ಸಂಕ್ಷಿಪ್ತವಾಗಿ ಬರೆಯಬೇಕು ಅಂತ ಒಂದು ನಿರ್ಬಂಧವನ್ನ ಇಟ್ಟುಕೊಂಡಿದ್ದಾರೆ ರಘುನಾಥ ಶಿರೋಮಣಿಗಳು ಅಂತ ಹೇಳ್ತಾರೆ. ಹಾಗೆ ಅತೀ ಸಂಕ್ಷಿಪ್ತವಾಗಿ ಮಾತನಾಡುವಂತಹ ಗಂಭೀರವಾದ ವಚನಗಳನ್ನು ಪ್ರಯೋಗ ಮಾಡುವಂತಹ ಒಂದು ಶೈಲಿ ಟೀಕಾಕೃತ್ಪಾದರ ಶೈಲಿ ಅಂತ ಹೇಳೇನೆ ವ್ಯಾಸರಾಜರು ಚಿತ್ರೈ ಪದೈಶ್ಚ ಗಂಭೀರೈಹಿ ಅಂತ ಬಹಳ ಗಂಭೀರವಾದಂತಹ ಪದಗಳು ಟೀಕಾಕೃತ್ಪಾದರ ಪದಗಳಿರುತ್ತವೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಅಂಥ ಟೀಕಾಕೃತ್ಪಾದರು ಒಂದೊಂದು ಮಾತನ್ನ ಹೇಳಬೇಕು ಅಂದ್ರೆ ಅದಕ್ಕೆ ಮಹತ್ವ ಇರ್ತದೆ. ಅವರು ಹೇಳ್ತಾರೆ, ಸಪದ್ಮನಾಭ ತೀರ್ಥಾರ್ಕ ಗೋಗಣೋಸ್ತು ದೃಶೇ ಮಮ ನ ತತ್ವಮಾರ್ಗೇ ಗಮನಂ ವಿನಾಯದುಪಜೀವನಂ ಇವರನ್ನು ಸೂರ್ಯ ಅಂತಾರೆ ಪದ್ಮನಾಭ ತೀರ್ಥರನ್ನ. ಆ ಪದ್ಮನಾಭ ತೀರ್ಥರೆಂಬ ಸೂರ್ಯನ ಕಿರಣಗಳು ನನ್ನ ಈ ತತ್ವ ಮಾರ್ಗದಲ್ಲಿ ಮಾರ್ಗದೀಪವಾಗಿ, ಮಾರ್ಗದರ್ಶಕವಾಗಿರಲಿ ಅಂತ. ಮಾರ್ಗದಲ್ಲಿ ನಡೆಯುವುದಕ್ಕೆ ಬೆಳಕು ಬೇಕಲ್ಲ. ನಾವು ನಡೆಯುವ ಮಾರ್ಗ ಯಾವುದು ಅಂದರೆ ಟೀಕಾಕೃತ್ಪಾದರು ನಡೆಯುವ ಮಾರ್ಗ ಯಾವುದು? ಟೀಕಾಕೃತ್ಪಾದರು ನಡೆಯುವ ಮಾರ್ಗ ಅಂದರೆ ಅದು ತತ್ವ ಮಾರ್ಗ. ಆ ತತ್ವ ಮಾರ್ಗದಲ್ಲಿ ಟೀಕಾಕೃತ್ಪಾದರ ನಡೆಯುವಂತಹ ತತ್ವ ಮಾರ್ಗದಲ್ಲಿ ನನಗೆ ಬೆಳಕು ಬೇಕು. ಶ್ರೀಮದಾಚಾರ್ಯರ ಅನುಗ್ರಹ, ಅವರು ಕೊಡುವಂತಹ ಜ್ಞಾನದೀಪ ಇದೆ. ಆದರೆ ಶ್ರೀಮದಾಚಾರ್ಯರ ಗ್ರಂಥಗಳಿಗೆ ವ್ಯಾಖ್ಯಾನ ರೂಪವಾಗಿ ಅವರ ಗ್ರಂಥಗಳ ಭಾವವನ್ನು ತಿಳಿಸುವಂತಹ ಒಂದು ದೀಪ ಬೇಕು ಅಂದರೆ ಅದು ಪದ್ಮನಾಭ ತೀರ್ಥರೆಂಬ ಸೂರ್ಯರ ಕಿರಣಗಳೆಂಬಂತಹ ಪ್ರಕಾಶ, ಆ ಕಿರಣಗಳಿಂದ ಬರುವ ಪ್ರಕಾಶ ಅದು ನನಗೆ ಬೇಕು ಅಂತಾರೆ. ಹೀಗೆ ಟೀಕಾಕೃತ್ಪಾದರು ಅನ್ನೋದು ಅಷ್ಟು ಸುಲಭ ಅಲ್ಲ. ಅಂತಹ ಸ್ವಯಂ ಮಹಾಜ್ಞಾನಿಗಳಾಗಿದ್ದು ಇವರ ಮಾರ್ಗದರ್ಶನ ಬೇಕು, ಇವರ ಉಪದೇಶ ಬೇಕು ಅಂತ ಅನ್ಬೇಕಾಗಿದ್ರೆ ಅವರೇನು ಅವರಲ್ಲಿ ಕಂಡಿದ್ದಾರೆ ಅನ್ನೋದು ಅವರಿಗೆ ಗೊತ್ತು. ನಾವು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಸಾಧ್ಯ, ನಮಗೆ ಎಷ್ಟು ಅರ್ಥ ಆಗತ್ತೋ ಅಷ್ಟು ಸನ್ಯಾಯ ರತ್ನಾವಲ್ಯಾದಿಗಳನ್ನು ನೋಡಿದರೆ ಸಾಮಾನ್ಯ ಅರ್ಥವಾದೀತು. ಆದರೆ ಟೀಕಾಕೃತ್ಪಾದರು ಏನು ಅರ್ಥ ಮಾಡ್ಕೊಂಡಿದ್ದಾರೆ, ಅವರಿಗೆ ಎಷ್ಟು ತಿಳಿತದೆ ಅನ್ನೋದು ನಮಗೆ ಹೇಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ? ಆದರೆ ಹೀಗೆ ಹೇಳ್ತಾರೆ ಅಂದರೆ ಟೀಕಾಕೃತ್ಪಾದರಿಗೆ ಅವರ ಬಗ್ಗೆ ಎಷ್ಟು ಗೌರವ ಇದೆ, ಇಷ್ಟು ಮಾತ್ರ ನಾವು ಅರ್ಥ ಮಾಡಿಕೊಳ್ಬೋದು. ಹೆಚ್ಚಿನ ಜ್ಞಾನ ನಮ್ಮ ಯೋಗ್ಯತೆ ಅಲ್ಲ. ಆದರೆ ಟೀಕಾಕೃತ್ಪಾದರಂತಹ ಜ್ಞಾನಿಗಳಿಗೂ ಸಪದ್ಮನಾಭ ತೀರ್ಥಾರ್ಕ ಗೋಗಣಸ್ತು ದೃಶೇ ಮಮ, ನನಗೆ ಜ್ಞಾನ ಕೊಡುವುದಕ್ಕೆ ಅವರು ಬೇಕು ಅಂತಾರೆ. ನ ತತ್ವಮಾರ್ಗೇ ಗಮನಂ ವಿನಾಯದುಪಜೀವನಂ, ಅವರನ್ನು ಅನುಸರಿಸದೇ ಇದ್ರೆ, ಅವರು ಹೇಳಿದ ಗ್ರಂಥವನ್ನು ನಾವು ಉಪಯೋ ಉಪಜೀವನ ಮಾಡದೇ ಇದ್ರೆ ಮುಂದೆ ಸಾಗಲಿಕ್ಕಾಗೋದಿಲ್ಲ ಅಂತ. ಇಂಥ ಒಂದು ಉಪಕಾರ ಪದ್ಮನಾಭ ತೀರ್ಥರದು ಗ್ರಂಥಗಳ ಮೂಲಕವಾಗಿ ಟೀಕಾಕೃತ್ಪಾದರಿಗೆ ಉಂಟು. ಸಾಕ್ಷಾತ್ತಾಗಿ ಟೀಕಾಕೃತ್ಪಾದರಿಗೆ ಗ್ರಂಥಗಳನ್ನ ಪಾಠ ಹೇಳಿ ಉಪದೇಶ ಮಾಡಿದವರು ಅಕ್ಷೋಭ್ಯ ತೀರ್ಥರು. ಅಕ್ಷೋಭ್ಯ ತೀರ್ಥ ಗುರುಣ ಶುಕವತ್ ಶಿಕ್ಷಿತಸ್ಯ ಮೇ ಅಂತ ಅಕ್ಷೋಭ್ಯ ತೀರ್ಥರು ಸರ್ವಮೂಲ ಗ್ರಂಥಗಳನ್ನ ಚೆನ್ನಾಗಿ ಪಾಠವನ್ನ ಹೇಳಿ ಉಪದೇಶವನ್ನು ಮಾಡಿ ಜ್ಞಾನವನ್ನು ಕೊಟ್ಟಿದ್ದಾರೆ ಅಂತ ಅವರ ಉಪಕಾರವನ್ನು ಟೀಕಾಕೃತ್ಪಾದರು ಸ್ಮರಣೆ ಮಾಡ್ತಾರೆ. ನೇರವಾಗಿ ಪಾಠ ಹೇಳಿ ಗ್ರಂಥೋಪದೇಶ ಮಾಡಿದವರು ಅಕ್ಷೋಭ್ಯ ತೀರ್ಥರು ಅನ್ನುವುದಕ್ಕೆ ಅವರ ಉಪಕಾರವನ್ನ ಸ್ಮರಣೆ ಮಾಡಿದರೆ, ಗ್ರಂಥಗಳ ಮೂಲಕವಾಗಿ ಶ್ರೀಮದಾಚಾರ್ಯರ ಗ್ರಂಥಗಳ ಭಾವವನ್ನ ತಿಳಿಸಿಕೊಡುವಂತಹ ಸ್ಥಾನದಲ್ಲಿ ಪದ್ಮನಾಭ ತೀರ್ಥರನ್ನ ಅವರು ಸ್ಮರಣೆ ಮಾಡ್ತಾರೆ. ಹೀಗೆ ಇಬ್ಬರೂ ಗುರುಗಳ ಉಪಕಾರವನ್ನ ಸ್ಮರಣೆಯನ್ನು ಮಾಡ್ತಾರೆ ಮಹಾನುಭಾವರು ಟೀಕಾಕೃತ್ಪಾದರು. ಅಂತಹ ಮಹಾನುಭಾವರು ಪದ್ಮನಾಭ ತೀರ್ಥರು. ಇದು ಅವರ ಗ್ರಂಥಗಳ ಉಪಕಾರ. ಗ್ರಂಥಕಾರರಿಗೆ, ಟೀಕಾಕಾರರಿಗೆ ಈ ಪ್ರಾಚೀನ ಟೀಕಾಕಾರರ ಉಪಕಾರ ಎಷ್ಟಿದೆ ಅಂತ ತಿಳಿದುಕೊಳ್ಳೋದರಿಂದ ಇವರ ಪಾಂಡಿತ್ಯ ಏನು, ಇವರ ಗ್ರಂಥಗಳ ರಚನಾ ಶೈಲಿ ಹೇಗಿತ್ತು ಅನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬಹುದು. ಇವರ ವಾಕ್ಯಾರ್ಥ ಮಾಡುವಂತಹ ಕ್ರಮ ಅದರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದರು. ವರ್ತಮಾನ ಸಮಯಾನ್ ಯಸ್ತು ತಾರ್ಕಿಕ ಶಿಖಾಮಣಿ ಸುಧೀಹಿ ವರ್ತಮಾನ ಸಮಯಾನ್ ನಿರಾಕರೋತ್ ವೇದ ಭಾರತ ಪುರಾಣ ನಿಷ್ಠಿತಃ ಭಾಷ್ಯಮೇತದ ಅಶೃಣೋತ್ಸ ಮಧ್ವತಃ ಅಂತ. ತಾರ್ಕಿಕ ಶಿಖಾಮಣಿ ಅಂತ ಇವರನ್ನು ಕರೀತಾರೆ. ಅಂದ್ರೆ ಸಾಮಾನ್ಯವಾಗಿ ಇವರ ಬಗ್ಗೆ ವರ್ಣನೆ ಸುಮಧ್ವ ವಿಷಯದಲ್ಲಿ ಪೂರ್ವಾಶ್ರಮದ ವರ್ಣನೆ ಈ ಒಂಬತ್ತನೇ ಸರ್ಗದೊಳಗೆ ಬಂದಿದೆ. ಆಶ್ರಮದ ನಂತರ ಅದು ಹದಿನೈದನೇ ಸರ್ಗದಲ್ಲಿ ಇವರ ವರ್ಣನೆ, ಪದ್ಮನಾಭ ತೀರ್ಥರು ಅಂತಾದ ಮೇಲೆ ಇವರ ವರ್ಣನೆ ಅಲ್ಲಿ ಬಂದಿದೆ. ಎಲ್ಲಿ ಬಂದರೂ ಕೂಡ ಜ್ಞಾನದ ವರ್ಣನೆ ಬಂದಿದೆ. ಭಕ್ತಿ, ಜ್ಞಾನ, ಸೇವೆ ಈ ತರಹದ ಸದ್ಗುಣಗಳ ವರ್ಣನೆಯೇ ಬಂದಿದೆ. ಅಷ್ಟು ಸುದೀರ್ಘವಾಗಿ ಪದ್ಮನಾಭ ತೀರ್ಥರ ಬಗ್ಗೆ ಪೂರ್ವಾಶ್ರಮ ಹಾಗೂ ತುರಿಯಾಶ್ರಮ ಎರಡೂ ಆಶ್ರಮಗಳಲ್ಲಿ ಅವರ ಗುಣಗಳು, ಅವರ ಜ್ಞಾನ, ಅವರ ಸ್ಥಾನ, ಅವರ ಭಕ್ತಿ, ಅವರ ಸೇವೆ, ಅವರ ನಿಷ್ಠೆ ಇದನ್ನ ಇಷ್ಟು ವಿಸ್ತೃತವಾಗಿ, ಇಷ್ಟು ಸ್ಪಷ್ಟವಾಗಿ ತುಂಬು ಹೃದಯದಿಂದ ನಾರಾಯಣ ಪಂಡಿತಾಚಾರ್ಯರು ಶ್ರೀಮದಾಚಾರ್ಯರ ಗ್ರಂಥ ಅದು, ಶ್ರೀಮದಾಚಾರ್ಯರ ಗ್ರಂಥ ಅದು ಸುಮಧ್ವ ವಿಜಯ ಅಂದ್ರೆ ಪದ್ಮನಾಭ ತೀರ್ಥ ವಿಜಯ ಅಲ್ಲ ಅದು, ಶ್ರೀಮದಾಚಾರ್ಯರ ಗ್ರಂಥ. ಅಂಥ ಗ್ರಂಥದೊಳಗೆ ಇಷ್ಟು ಶ್ಲೋಕಗಳನ್ನ ಅದರೊಳಗೆ ಸೇರಿಸಬೇಕು ಅಂದ್ರೆ ಪದ್ಮನಾಭ ತೀರ್ಥರ ಬಗ್ಗೆ ಇವರ ಸ್ಥಾನ ಏನು ಅಂತ ನಾವು ಊಹೆ ಮಾಡಿಕೊಳ್ಳೋದು ಮಾಡಿಕೊಳ್ಳೋದಕ್ಕೆ ಸಾಧ್ಯ. ಇದೀಗ ಕಥೆ ಹೇಳಿದರು ರಘುತ್ತಮಾಚಾರ್ಯರು. ಹದಿನಾಲ್ಕು ಆಸನಗಳಲ್ಲಿ ಒಂದರಲ್ಲಿ ಇವರು ಕುಳಿತರೆ ಉಳಿದ ಕಡೆಗೆ ಕೂಡೋ ಧೈರ್ಯ ಯಾವ ವಿದ್ವಾಂಸರು ಮಾಡಲಿಲ್ಲ ಅಂತ. ಪದ್ಮನಾಭ ತೀರ್ಥರ ಸ್ಥಾನ ಹೇಗಿದ್ರೆ ಜೀವೋತ್ತಮರಾದ ಮಧ್ವಾಚಾರ್ಯರ ಸ್ಥಾನ ಹೇಗಿರಬೇಕು ವಿಚಾರ ಮಾಡಿ. ಆ ಶ್ರೀಮದಾಚಾರ್ಯರು ಕುಳಿತ ಪೀಠ ಅದು ಸುಮಧ್ವ ವಿಜಯ ಅಂದ್ರೆ. ಸುಮಧ್ವ ವಿಜಯ ಗ್ರಂಥ ಅಂದ್ರೆ ಅದು ಶ್ರೀಮದಾಚಾರ್ಯರ ಪೀಠ, ಶ್ರೀಮದಾಚಾರ್ಯರ ವೇದಿಕೆ ಅದು. ಆ ವೇದಿಕೆಯಲ್ಲಿ ಶ್ರೀಮದಾಚಾರ್ಯನ ಕೂಡಿಸ್ಬೇಕು. ಈ ಕಡೆಗೆ ಶ್ರೀಮದಾಚಾರ್ಯರು, ಅವರ ಪಕ್ಕಕ್ಕೆ ಶ್ರೀಮದಾಚಾರ್ಯರು, ಈ ಕಡೆಗೆ ಶ್ರೀಮದಾಚಾರ್ಯರು, ಹಿಂದೆ ಶ್ರೀಮದಾಚಾರ್ಯರು, ಮುಂದೆ ಹಿಂದೆ ವಿಠಲ, ಮುಂದೆ ವಿಠಲ, ಎಡಕ್ಕೆ ವಿಠಲ, ಬಲಕ್ಕೆ ವಿಠಲ, ಹಿಂದೆ ಮುಂದೆ ವಿಠಲ, ಹಾಗೆ. ಯಾಕೆಂದ್ರೆ ಯಾರು ಕೂಡೋರು ಅವ್ರು ಹಿಂದೆ ಮುಂದೆ ಅಕ್ಕ ಪಕ್ಕ ಸಾಧ್ಯವೇ ಇಲ್ಲ. ಅಂಥ ಶ್ರೀಮದಾಚಾರ್ಯರು, ಅಂಥ ಜೀವೋತ್ತಮ ಪದವಿ ಅದು.
ಅಂಥ ಸ್ಥಾನ, ಅಂತಹ ಒಂದು ಶ್ರೇಷ್ಠವಾದ ಸುಮಧ್ವ ವಿಜಯ ಗ್ರಂಥದೊಳಗೆ ಅನೇಕ ಜ್ಞಾನಿಗಳ ಉಲ್ಲೇಖ ಇದೆ, ಇಲ್ಲ ಅಂತಲ್ಲ. ಆದರೆ ಅವರೆಲ್ಲರೂ ಮಹಾನುಭಾವರು ಅಂತ ಅರ್ಥ. ಅಂತಹ ಅನೇಕ ಮಹಾನುಭಾವರ ಉಲ್ಲೇಖ ಸುಮಧ್ವ ವಿಜಯದಲ್ಲಿದೆ. ಶ್ರೀಮದಾಚಾರ್ಯರ ಶಿಷ್ಯರು, ಅವರಿಗೆ ಅತ್ಯಂತ ಪ್ರಿಯರು, ಸಮಾನರು ಅಂತ ಅರ್ಥ ಅಲ್ಲ, ಅವರ ಪ್ರಿಯರು, ಅವರ ಶಿಷ್ಯರು, ದಾಸರು ಅನ್ನೋದಕ್ಕಾಗೇನೆ ಉಲ್ಲೇಖ ಇದೆ. ಅದರೊಳಗೂ ಪದ್ಮನಾಭ ತೀರ್ಥರ ಉಲ್ಲೇಖ, ವಿಷ್ಣು ತೀರ್ಥರ ಉಲ್ಲೇಖ ಬಹಳ ವಿಶೇಷವಾಗಿ ಸುಮಧ್ವ ವಿಜಯದಲ್ಲಿ ಬರುತ್ತೆ. ಅಂದರೆ ಶ್ರೀಮದಾಚಾರ್ಯರಿಗೆ ಪದ್ಮನಾಭ ತೀರ್ಥರಾಗಲಿ ವಿಷ್ಣು ತೀರ್ಥರಾಗಲಿ ಅತ್ಯಂತ ಪ್ರೀತಿಯ ಶಿಷ್ಯರು, ವಿಶೇಷವಾದ ಅವರ ಅನುಗ್ರಹಕ್ಕೆ ಪಾತ್ರರಾಗಿದ್ದರು ಅನ್ನುವುದಕ್ಕೆ ಇದು ದ್ಯೋತಕ. ಎಲ್ಲರೂ ಅನುಗ್ರಹಕ್ಕೆ ಪಾತ್ರರೇ, ಇವರಲ್ಲಿ ಒಂದು ಪ್ರೀತಿ ವಿಶೇಷ ಇತ್ತು ಅನ್ನುವುದು ಆ ನಾರಾಯಣ ಪಂಡಿತಾಚಾರ್ಯರ ವರ್ಣನೆಯಿಂದ ನಮಗೆ ಗೊತ್ತಾಗ್ತದೆ. ಹಾಗಾಗಿ ವರ್ಣನೆ ಮಾಡಿದ್ದೇ ದೊಡ್ಡದು. ಮಾಡುವಾಗಲೂ ಜ್ಞಾನದ ವಿಶೇಷವಾದ ವರ್ಣನೆ ಪದ್ಮನಾಭ ತೀರ್ಥರ ಬಗ್ಗೆ ಇದೆ. ಎಷ್ಟು ತಾರ್ಕಿಕ ಶಿಖಾಮಣಿ, ಆ ಶಬ್ದದ ಭಾರ ನೋಡ್ರಿ ಏನಿದೆ, ಎತ್ತಲಿಕ್ಕಾಗೋದಿಲ್ಲ. ಆ ತಾರ್ಕಿಕ ಶಿಖಾಮಣಿಗಳಾಗಿದ್ದರು ಅಂದ್ರೆ ಎಂತಹ ತರ್ಕ ವಿದ್ವಾಂಸರಾಗಿದ್ದರು, ಎಷ್ಟು ಚೆನ್ನಾಗಿ ಯುಕ್ತಿವಾದವನ್ನ ಹಾಕ್ತಾ ಇದ್ರು. ಶ್ರೀಮದಾಚಾರ್ಯರ ಉಪದೇಶಕ್ಕೆ ತಕ್ಕಂತೆ ಆ ಎಲ್ಲ ಮತಗಳ ನಿರಾಕರಣೆ ಮಾಡುವ ಸಾಮರ್ಥ್ಯ ಅವರಿಗಿತ್ತು. ಅದರಲ್ಲಿಯೂ ವಿಶೇಷವಾಗಿ ಆಚಾರ್ಯರ ಉಪದೇಶದಿಂದ ಇನ್ನೂ ಹೆಚ್ಚಾಗಿ ಅವರು ಪರಮತಗಳ ನಿರಾಕರಣೆ ಮಾಡಿ ಸತ್ಸಿದ್ಧಾಂತದ ಸ್ಥಾಪನೆಯನ್ನು ಮಾಡುವಂತಹ ಸಾಮರ್ಥ್ಯವನ್ನು ಪಡೆದರು. ಯಸ್ತ್ರಯೀ ಸಕಲ ಪಕ್ಷ ಶಿಕ್ಷಕ, ವೇದಕ್ಕೆ ಸಂಬಂಧಪಟ್ಟ ಎಲ್ಲ ಪಕ್ಷಗಳನ್ನೂ ಪ್ರತಿಪಾದನೆ ಮಾಡುವಂತಹ ಸಾಮರ್ಥ್ಯ ಅವರಿಗಿತ್ತು. ಎಲ್ಲ ಶಾಖೆಗಳ ಜ್ಞಾನ ಇತ್ತು, ಎಲ್ಲ ವೇದಗಳ ಪರಿಚಯ ಅವರಿಗಿತ್ತು. ಅಂದ್ರೆ ಏನದು ಪಾಂಡಿತ್ಯ ಇರಬಹುದು ಅಂತ ನಾವು ಊಹೆ ಮಾಡಲಿಕ್ಕಾಗೋದಿಲ್ಲ. ಅಂತಹ ಮಹಾನುಭಾವರು. ಮುಂದೆ ಹೇಳುವಾಗ ಶ್ರುತ್ಯ ಮತ್ಯ ಸದಾ ಭಕ್ತ್ಯ ವಿರಕ್ತ್ಯ ನಿತ್ಯ ಸೇವೆಯ ಅಂತ ಒಂದೊಂದು ಬಹಳ ಮಹತ್ವದ್ದು. ನಿರಂತರ ಶ್ರೀಮದಾಚಾರ್ಯರ ಮುಖದಿಂದ ಸಚ್ಛಾಸ್ತ್ರಗಳ ಶ್ರವಣ. ಸುಮ್ಮನೆ ಭಕ್ತಿಯಿಂದ ಹೀಗೆ ಕೇಳ್ತಾ ಹೇಳಿದ್ದಕ್ಕೆಲ್ಲ ಗೋಣ ಹಾಕಿಕೊಂಡು ಕೂಡುವವರಲ್ಲ, ಮತ್ಯ ಮನನ ಮಾಡುವವರು. ಮನನ ಅಂದ್ರೆ ಯುಕ್ತಿಯನುಸಂಧಾನ. ಏನು ಶ್ರೀಮದಾಚಾರ್ಯರು ಹೇಳ್ತಾರೆ, ಇದು ಯುಕ್ತಿಯುಕ್ತ ಅಂತ ಯುಕ್ತಿಯ ಶಾಣಕ್ಕೆ ಒರೆಗಲ್ಲಿಗೆ ಹಚ್ಚಿ ಅದನ್ನ ತಿಕ್ಕಿ ಇದು ಅತ್ಯಂತ ಸತ್ಯ ಅಂತ ನಿರ್ಧಾರ ಮಾಡಿಕೊಳ್ಳುವವರು, ನಿರ್ಧಾರ ಮಾಡಿಸುವವರು ಕೂಡ ಬೇರೆಯವರಿಗೆ. ಇದು ಅವರ ವ್ಯಕ್ತಿತ್ವ. ಶ್ರುತ್ಯ, ತಾವು ಶ್ರವಣ ಮಾಡೋದು, ಇನ್ನೊಬ್ಬರಿಗೆ ಶ್ರವಣ ಮಾಡಿಸೋದು, ತಾವು ಸ್ವತಃ ಮನನ ಮಾಡೋದು. ಶ್ರೀಮದಾಚಾರ್ಯರು ಹೇಳ್ತಾರೆ, ಶುದ್ಧಂ ಪ್ರಮಾಣಂ ಸಮಯ ಅಂತ ಹೇಳಿದ ಹಾಗೆ ಅದು ಸತ್ಯ ಇದ್ದೇ ಇರತ್ತೆ. ಆದರೂ ಯುಕ್ತಿಯಿಂದ ಅದನ್ನು ದೃಢಪಡಿಸಿ ಎಲ್ಲರ ಮನಸ್ಸಿನಲ್ಲಿ ಅತ್ಯಂತ ನಿಸ್ಸಂಶಯವಾಗಿ ಅದು ಕೂಡೋ ಹಾಗೆ ಮಾಡೋದು.
ಶ್ರುತ್ಯ ಮತ್ಯ, ಮತಿ ಅಂದ್ರೆ ಒಳ್ಳೆ ಬುದ್ಧಿಶಕ್ತಿ ಇತ್ತು ಅಂತೂ ಒಂದರ್ಥ. ಅತೀ ಉತ್ತಮವಾದಂತಹ ಬುದ್ಧಿಶಕ್ತಿ, ನಿರಂತರ ಆ ಬುದ್ಧಿಶಕ್ತಿ ಇರೋದರಿಂದಲೇ ಮನನ ಮಾಡುವಂತಹ ಪ್ರವೃತ್ತಿ. ಇಂತಹ ತಾರ್ಕಿಕ ಶಿಖಾಮಣಿಗಳು, ಇಷ್ಟು ಮನನ ಮಾಡುವಂತಹ ತೀಕ್ಷ್ಣಮತಿಗಳಿಗೆ ಭಕ್ತಿ ಬಹಳ ಇರೋದಿಲ್ಲ ಸಾಮಾನ್ಯ. ಕೆಲವೊಮ್ಮೆ ಅವರಿಗೆ ಆ ಬೌದ್ಧಿಕ ಕಾರ್ಯಗಳಲ್ಲೇನೇ ಪ್ರವೃತ್ತಿ ಇರ್ತದೆ. ಅಂಥ ಬುದ್ಧಿ ಅಲ್ಲ ಇದು, ಭಕ್ತಿಪೂರಿತವಾದ ಬುದ್ಧಿ. ಈ ಕಡೆಗೆ ಅಷ್ಟೇ ಸೂಕ್ಷ್ಮವಾದಂತಹ ವಿಚಾರವಂತಿಕೆ ಇದೆ, ರ್ಯಾಷನಲಿಸಮ್ಮೂ ಇದೆ, ಆದರೆ ಜೊತೆಗೆ ಅಷ್ಟೇ ಭಕ್ತಿ ಇದೆ, ಶ್ರದ್ಧೆ ಇದೆ, ವಿಶ್ವಾಸ ಇದೆ ದೇವರಲ್ಲಿ, ಶ್ರೀಮದಾಚಾರ್ಯರಲ್ಲಿ, ಶ್ರೀಮದಾಚಾರ್ಯರು ಉಪದೇಶ ಮಾಡಿದ ಎಲ್ಲ ತತ್ವಗಳಲ್ಲಿ ಅಷ್ಟು ದೃಢವಾದ ನಿಷ್ಠೆ, ವಿಶ್ವಾಸ, ಭಕ್ತಿಯೂ ಇದೆ. ಶ್ರುತ್ಯ ಮತ್ಯ ಸದಾ ಭಕ್ತ್ಯ. ಬಂದಾಗ ಭಕ್ತಿ ಇರ್ತದೆ. ಹೊಸದಾಗಿ ಬರ್ತಾರೆ ನೋಡ್ರಿ, ಹೊಸದಾಗಿ ಯಾರು ಬಂದು ಸೇರ್ಕೋತಾರೆ ಮಠಗಳಿಗೆ, ವಿದ್ಯಾಪೀಠಗಳಿಗೆ, ಮಂದಿರಗಳಿಗೆ, ಯಾವುದೋ ಸಂಘ ಸಂಸ್ಥೆಗಳಿಗೆ, ಬಹಳ ಬಗ್ಗಿ ತಗ್ಗಿ ನಡೀತಾ ಇರ್ತಾರೆ, ಗಲ್ಲ ಗಲ್ಲ ಬಡ್ಕೋತಿರ್ತಾರೆ. ಸ್ವಲ್ಪ ದಿವಸ ಆದ್ಮೇಲೆ ಎದುರಿಗಿದ್ದವರ ಗಲ್ಲಕ್ಕೆ ಹೊಡಿಲಿಕ್ಕೆ ಶುರು ಮಾಡ್ತಾರೆ. ಅನೇಕ ಸಮಿತಿಗಳಲ್ಲಿ, ಅನೇಕ ಸಂಘ ಸಂಸ್ಥೆಗಳಲ್ಲಿ ಪರಿಸ್ಥಿತಿ ಅನುಭವಿಸಿರ್ತೀರಲ್ಲ ನೀವು. ಬಂದಾಗ ಹೇಗಿರ್ತಾರೆ, ಆಮೇಲೆ ನಿಮ್ಮ ಪರಿಸ್ಥಿತಿ ಏನಾಗ್ತದೆ ಪಕ್ಕದೊಳಗಿದ್ದವರು. ಸದಾ ಭಕ್ತ್ಯ, ಪ್ರಾರಂಭದಲ್ಲಿ ಭಕ್ತಿ ಅಲ್ಲ, ನಿರಂತರವಾದಂತಹ ಭಕ್ತಿ. ಅವರ ಮೊದಲನೇ ದಿವಸನೂ ಅದೇ ಭಕ್ತಿ, ಕೊನೆಯವರೆಗೂ ಅದೇ ಭಕ್ತಿ. ಉಪನ್ಯಾಸ ಕಾಲಗಳಲ್ಲಿ ಭಕ್ತಿ ಬರ್ತದೆ ಕೆಲವರಿಗೆ, ಕೆಲವರಿಗೆ ಪೂಜಾ ಕಾಲದಲ್ಲಿ ಭಕ್ತಿ ಬರ್ತದೆ, ಇನ್ಯಾವಾಗೋ ನಮಸ್ಕಾರ ಮಾಡುವ ಮುಂದೆ ಕೆಲವರಿಗೆ ಭಕ್ತಿ ಬರ್ತದೆ, ಅಥವಾ ಕಷ್ಟದಲ್ಲಿದ್ದಾಗ ಭಕ್ತಿ ಬರ್ತದೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಭಕ್ತಿ ಬರ್ತಾ ಇರ್ತದೆ. ಇವರಿಗೆ ಯಾವಾಗ ಬರ್ತಿತ್ತು? ಸದಾ ಭಕ್ತ್ಯ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಏನಿದ್ರೂ ಭಕ್ತಿ, ಸುಖ ಇರಲಿ ದುಃಖ ಇರಲಿ, ಹಗಲಿರಲಿ ರಾತ್ರಿ ಇರಲಿ, ಪಾಠ ಇರಲಿ ಪೂಜೆ ಇರಲಿ, ವಾಕ್ಯಾರ್ಥ ಇರಲಿ, ತತ್ವೋಪದೇಶ ಮಾಡುವಂತಹ ಸಂದರ್ಭ ಇರಲಿ, ವೈಷ್ಣವ ದೀಕ್ಷೆ ಕೊಡುವ ಸಂದರ್ಭ ಇರಲಿ, ಕಾಲ್ನಡಿಗೆಯಿಂದ ಸಂಚಾರ ಮಾಡುವಂತಹ ಸಂದರ್ಭ ಇರಬಹುದು, ತೀಕ್ಷ್ಣಮತಿಯಿಂದ ಯುಕ್ತಿವಾದ ಹಾಕುವಂತಹ ಪ್ರಸಂಗ ಇದ್ದರೂ ಕೂಡ ಒಂದು ಮೂಲೆಯಲ್ಲಿ ಭಗವಂತನ ಚಿಂತನೆ ಇದ್ದೇ ಇರ್ತಾ ಇತ್ತು. ಆ ಭಕ್ತಿ ಯಾವಾಗಲೂ ಜಾಗರೂಕವಾಗಿತ್ತು ಅನ್ನುವ ಅರ್ಥದಲ್ಲಿ ನಾರಾಯಣ ಪಂಡಿತಾಚಾರ್ಯರು, ಅವರೇನು ಸಾಮಾನ್ಯರಲ್ಲ, ಮಹಾಜ್ಞಾನಿಗಳು. ಅಂತಹ ಮಹಾಜ್ಞಾನಿಗಳು ಹೇಳ್ತಾರೆ ಸದಾ ಭಕ್ತ್ಯ, ಶ್ರುತ್ಯ ಮತ್ಯ ಸದಾ ಭಕ್ತ್ಯ ಅಂತಾರೆ. ಆ ಸದಾ ಭಕ್ತ್ಯ ಅನ್ನೋದು ಎಲ್ಲದಕ್ಕೂ ವಿಶೇಷಣ.